ಚಳ್ಳಕೆರೆ ತಾಲೂಕು ನಗರಂಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮಗಳ ತನಿಖೆ ಹಾಗೂ ಪಿಡಿಒ ರಾಮಚಂದ್ರಪ್ಪ ಅವರನ್ನ ಸೇವೆಯಿಂದ ವಜಾಗೊಳಿಸುವ ಆಗ್ರಹಿಸಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ. ಚಳ್ಳಕೆರೆ ತಾಲೂಕು ನಗರಂಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹಲವು ಅಕ್ರಮಗಳು ಹಾಗೂ ಭ್ರಷ್ಟಾಚಾರ ಕುರಿತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿ ಕಚೇರಿಗೆ ಹಲವು ಬಾರಿ ಮನವಿ ಪತ್ರಗಳನ್ನು ನೀಡಿದ್ರು ಇದುವರೆಗೆ ಯಾವುದೇ ರೀತಿಯ ತನಿಖೆ ನಡೆಸದೆ ಹಾಗೂ ಅಕ್ರಮಗಳ ಬಗ್ಗೆ ಕಾನೂನು ಕ್ರಮ ವಹಿಸದೆ ಮತ್ತು ಅಕ್ರಮಗಳಿಗೆ ಕಾರಣರಾದಂತಹ ಅಧಿಕಾರಿಯ ಮೇಲೆ ಕಾನೂನು ಕ್ರಮ ಜರುಗಿಸದೇ ಇರುವುದಕ್ಕೆ ಈ ಎಲ್ಲ ಅಂಶಗಳನ್ನು ಗಮನಿಸಿದರೆ ತಾವುಗಳು ಈ ಭ್ರಷ್ಟಾಧಿಕಾರಿಯನ್ನ ರಕ್ಷಣೆ ಮಾಡುವ ಅನುಮಾನಕ್ಕೆ ಎಡೆ ಮಾಡುವಂತಿದೆ. ಕೂಡಲೇ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಎಸ್ ಮಂಜುನಾಥ್, ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ, ರಾಜ್ಯ ಎಸ್ಟಿ ಎಸ್ಸಿ ಘಟಕದ ಅಧ್ಯಕ್ಷ ಗಣೇಶ್, ರಾಜ್ಯ ಜಂಟಿ ಕಾರ್ಯದರ್ಶಿ ರಘುಪತಿ ಭಟ್, ಜಿಲ್ಲಾ ಉಸ್ತುವಾರಿ ಕೆಸಿ ವೀರಭದ್ರಪ್ಪ, ಜಿಲ್ಲಾ ಅಧ್ಯಕ್ಷರಾದ ನಾಗರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಲರಾಜ್, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ವಿನಯ್ ಎಸ್, ಜಿಲ್ಲಾ ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಮಣಿಕಂಠ ಎಸ್ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕೆಆರ್ಎಸ್ ಪಕ್ಷದ ಸೈನಿಕರು ಇತರರು ಹಾಜರಿದ್ದರು.
ಜನ ಯಾರಕ್ಕೆ ಬರ್ಬೇಕು? ಆ ಪಾಪ ತಾಯಿ ಅಳ್ತಾರೆ ಸರ್, ಅವರು ಇರೋ ಒಬ್ಬ ಮಗ ಜೈಲಲ್ಲಿದ್ದಾನೆ, ಒಬ್ಬರೇ ಮನೆಯಲ್ಲಿ ಹೇಗಿರ್ಬೇಕು ಹೇಳಿ ಜೀವನ?
ಹಾಸ್ಪಿಟ್ಲಿಗೆ ಕಣ್ಣು ಕಣ್ಣೇ ಬರ್ತಿರು ಸರ್, ಮುಚ್ಕೊಂಡು ಹೋಗೈತೆ
ಆಯ್ತು, ಈಗ ಕೊಡ್ತೀರಾ?
ಹಾ ಹಾ
ಸರ್. ಹಗ್ಲೆಲ್ಲ ಪೊಲೀಸರು ಬರ್ತಾರೆ.
ಓಕೆ, ಆಯ್ತಮ್ಮ.
ಏನಪ್ಪ ನಿಮ್ಮ ಮಗ ಎಲ್ಲಿ, ನಿಮ್ಮ ಮಗ ಎಲ್ಲಿ?
ನಾನು ನಿಷ್ಪಕ್ಷಪಾತವಾಗಿ ಒಂದು ವಿಚಾರಣೆ
ಫಿನಿಶ್ ಮಾಡಿ, ಫಿನಿಶ್ ಮಾಡ್ಬಿಡ್ಲಿ
ಇಲ್ಲ ಆಮೇಲೆ
ಮಾಡಿಸ್ತೇವೆ.
ಫಿನಿಶ್ ಮಾಡಲಿ.
ಈ
ಅವ್ರಿಗೇನಾದ್ರು ಅನ್ಯಾಯ ಆದರೆ
ಬೋರೆ ನಿಮ್ಮ ಹೆಸರು ಸರ್,
ಎರಡು ಕೊಡೋದಾ?
ನಾವು ನ್ಯಾಯ ಕೊಡಿಸ್ತೇವೆ.
ಬೋರೆ ನಿಮ್ಮ ಹೆಸರು.
ಹಾಂ, ಇದು ನಿಮ್ದು.
ನೀವು ಹೇಳಿದ್ದೀರ ಸರ್, ನೀವು ಎಸ್ ಬಿ ಹೇಳಿದಾರೆ, ಎಸ್ ಬಿ ಹೇಳಿದಾರೆ, ಎಸ್ ಬಿ ಹೇಳಿದಾರೆ, ಬರೇ ನಿಮ್ದೇ ಸರ್.
ಹಾಂ, ಈಗ ನಮಗೆ ಅದು ಆ ವಿಷಯಕ್ಕೆ ಎಷ್ಟು ಈಗ ನಿಮ್ಮ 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 ಮುಂದೆ ಇರೋದು ಎರಡು ಆಪ್ಷನ್ ಇದೆ.
ಇಲ್ಲ, ಎಸ್ ಪಿ ಅವ್ರು ಹೇಳಿರ್ತಾರೆ.
ನಾನು ನಿಮ್ಮ ಜವಾಬ್ದಾರಿ ಇದು ಸಂಬಂಧಪಟ್ಟಂಗೆ. ಒಂದು, ನೀವು ಹೇಳಿದ್ರೆ ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಿಮ್ಮ ಭಾಗವಹಿಸಕ್ಕೆ ಸಾಧ್ಯನೇ ಇರೋದಿಲ್ಲ. ಒಂದು, ಅದು ತಾಲೂಕು ತಹಸೀಲ್ದಾರ್ ಆದರೂ ಅವರಿಗೆ ತಾಲೂಕು ಮ್ಯಾಜಿಸ್ಟ್ರೇಟ್, ತಾಲೂಕು ದಂಡ ಅಂದರೆ ನ್ಯಾಯಾಧೀಶರ ಇದು ಪ್ರಕರಣ ಅದು, ಅದನ್ನ ನೀವು ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಕೇಳಿದ್ದಾರೆ ಅವರು ಅಂತಂತಂದ್ರೆ ಅವ್ರು ನ್ಯಾಯಾಧೀಶ ಆಗಿ ತಹಸೀಲ್ದಾರ್ ಕೂರೋದಕ್ಕೆ ಅರ್ಹತೆನೇ ಇಲ್ಲ ಅವರು. ಅದನ್ನ ಡಿ ಸಿ ಹತ್ರ ಹೇಳಿ ಹೇಳಿದ್ವಿ ಈಗಾಗಲೇ, ಅದನ್ನು ಕೇಳಿದ್ವಿ. ಆದರೆ ನೀವು ಹೇಳಿಲ್ಲ ಅಂದಾಗ ನಿಮ್ಮ ಹೆಸರು ದುರುಪಯೋಗ ಆಗಿರೋದ್ರ ಬಗ್ಗೆ ನೀವು ಖಂಡಿತ ತಹಸೀಲ್ದಾರ್ ವಿರುದ್ಧ ಕ್ರಮ ತಗೊಳ್ಳೇಬೇಕು.
ನಾನು ನಾನು ಯಾವ ತಹಸೀಲ್ದಾರ್ಗೂ ಕಾಲ್ ಮಾಡಿಲ್ಲ. ಅದರ ಅದರ ಬಗ್ಗೆ ಕೂಡ ನಾನು ವಿಚಾರ ಮಾಡ್ತೇನೆ, ಆಯ್ತಾ?
ಆ ಗೊತ್ತಾಯ್ತು, ನೀವು ಹೇಳಿದ್ರೆ ನಮಗೆ, ನಾವು ನೀವು ಮಾಡಿ ಅದಕ್ಕೆ ಸ್ಪಷ್ಟನೆ ಅಂತ ಕೇಳಿದ್ ನಾವು. ನಿಮ್ಮ ನಾವು ಯಾಕೆ ಮಾಡಿದ್ರಿ ಅಂತ ನಿಮ್ಗೆ ಕೇಳಲಿಲ್ಲ ನಾವು. ಈಗ ನೀವು ನಿಮ್ಮ ಹೆಸರು ದುರುಪಯೋಗ ಆಗಿದೆ ಅಂತ ಆಯ್ತಲ್ಲ ನೀವು, ಅಂದ್ರೆ ಯಾರ್ಯಾರು S S P, D C, D S ಯಾರ್ಯಾರ ಹೆಸರು ದುರುಪಯೋಗ ಮಾಡ್ಕೊಳ್ತೀರ ಅಂತ ಇವೆಲ್ಲ ನೀವು
ಅವರು ಅವರು ಬೇಳೆ ಬೇಯಿಸಕ್ಕೆ ನಿಮ್ಮ ಹೆಸರು ಹೇಳಿದ್ದಾರೆ. ದಯವಿಟ್ಟು.
ಅದೆಲ್ಲ ನಾನು
ತಹಸೀಲ್ದಾರಿಗೆ ಕೇಳಬೇಕು. ನನ್ನ ಹೆಸರು ನಾನು ಹೇಳಿದ್ನಲ್ಲಪ್ಪ, ಹೇಗೆ ಹೇಳಿದ್ದೆ ನಾನು?
ಅದೆಲ್ಲ ಕೂಡ ನಾನು ವಿಚಾರ ಮಾಡಿಸ್ತೇನೆ.
ಪ್ಲೀಸ್ ದಯವಿಟ್ಟು ನೀವು ನೋಡಿ, ನಾವು ವ್ಯವಸ್ಥೆ ವಿರುದ್ಧ ಇಲ್ಲ. ವ್ಯವಸ್ಥೆಯಲ್ಲಿ ಏನು ಅಕ್ರಮಗಳಾಗ್ತವೆ, ಇದಾಗಿದ್ದಾವೆ, ಜನ ಭಾರಿ ರೋಷ ಹೋಗ್ಬಿಟ್ಟು ಇವತ್ತು ಒಂದು ರೀತಿಯಲ್ಲಿ ನಮಗೆ ನ್ಯಾಯನೇ ಸಿಗದಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ರಾಜಕೀಯ ವ್ಯವಸ್ಥೆ ಭ್ರಷ್ಟಾಧಿಕಾರಿಗಳಿಂದ ಆಗಿದೆ. ಹಾಗಾಗಿ ಅದನ್ನ ನಮ್ಮ ಕೈಯಿಂದ ಆಗೋದಷ್ಟು ಕೆ ಆರ್ ಎಸ್ ಪಕ್ಷದಿಂದ ಸರಿ ಮಾಡಬೇಕು ಅಂತೇಳಿ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಒಂದು ಒಂದು ತ್ಯಾಗ, ಸಮಾಜಕ್ಕಾಗಿ ತ್ಯಾಗ. ಯಾವ ಬ್ರಿಟಿಷರ ವಿರುದ್ಧ ಏನು ಹೋರಾಟಕ್ಕೆ ಮಾಡಿದ್ರು, ಲಕ್ಷಾಂತರ ಜನ ಸೈ ಜೈಲಿಗೆ ಹೋದ್ರು, ಅದನ್ನ ಪ್ರೇರಣೆಯಾಗಿ ಇಟ್ಕೊಂಡು ನಾವು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಒಂದು ಆತ್ಮ ಇದು ಮಾಡ್ಕೊಂಡು ಹೊರಟಿರೋ ಸಮಯ ಕೊಡ್ತಾ ಇರೋದು. ಹಾಗಾಗಿ ತಾವು ಅದನ್ನು ಗೌರವ ಕೊಡಬೇಕು. ಇಂಥ ಏನು ಇದು ಮಾಡ್ತಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ನೀವು ಇವಂದು ತಪ್ಪಿದೆ ಅಂದ್ರೆ ನಾವು ನಾವು ಕೆ ಆರ್ ಎಸ್ ಪಕ್ಷದ ಪರವಾಗಿ ಬರೋದಿಲ್ಲ. ಅಥವಾ ಬೇರೆ ಇನ್ಯಾರು ತಪ್ಪಿದೆ, ಕ್ರಿಮಿನಲ್ ಒಂದು ಅವಾಚ್ಯ ಶಬ್ದ ಬೈದಿದ್ರು ಕೂಡ ನಾವು ಪಕ್ಷನ ಆತನ ಹೊರಗೆ ಹಾಕ್ತೀವಿ. ನೀವು ಕ್ರಮ ತಗೊಳ್ಳಿ ಅಂತ, ನೀವು ಕ್ರಮನ ತಗೊಳ್ಳಿ ಅಂತ ನಿಮಗೆ ಇನ್ಫ್ಲೂಯೆನ್ಸು ಮಾಡಲ್ಲ, ಅದನ್ನ ಪರವಾಗಿ ಮಾಡಲ್ಲ.
ಇಲ್ಲ, ಮಾತಾಡಲ್ಲ.
ನೀವು ಯಾಕೆ ಕ್ರಮ ಹಿಂಗೆ ಬೈದೇನಪ್ಪ ನಿಮ್ಮ ಕಾರ್ಯಕರ್ತರನ್ನ ಕಾನೂನು ಹೇಳ್ತಾ ಮಾಡಿ ಅಂತ ಹೇಳ್ತೀವಿ. ಇದುವರೆಗೂ ಬಹಳಷ್ಟು ಹೇಳಿದೀವಿ ಅದನ್ನ ಎಲ್ಲದೂ ನಾವು ಅದನ್ನ ಹೇಳ್ತೀನಲ್ಲ, ಶೀಲ ಶಿಸ್ತು ಅಂತ ನಾವು ಕಾಪಾಡ್ಕೊಂಡ್ ಬಂದಿದ್ದೀವಿ.
ಒಬ್ನೇ ಅವನು ಅಂಗಡಿಗೆ ಹೊರಗೆ
ಸಮಯ ಬಂದಿದೆ ಕಾದಿದ್ದೀವಿ. ಆ
ಒಂದು
ಹೋಗ್ತಿರ್ತಾನೆ ಸರ್.
ತಾಯಿ ನೋವು ಇದೆ.
ನೀವೇ ನೀವೇ ಸಹ ಜವಾಬ್ದಾರರು.
ಅಲ್ಟಿಮೇಟ್ ಆಗಿ ಸರ್, ಒಂದು ಆತ ಆತನಿಗೆ ಯಾವುದೇ ರೀತಿಯ ಜಾತಿ ಬೆಂಬಲ ಇಲ್ಲ, ಆಮೇಲೆ ಜನರ ಬೆಂಬಲ ಇಲ್ಲ.
ಏನೇ ಬರಲಿ ನಿಮ್ದು. ಇಲ್ಲ ಇಲ್ಲ,
ಆತ ಇರ್ತಕ್ಕಂಥದ್ದು ತಾಯಿ ಮಗ ಇಬ್ಬರೇನೆ.
ನಾವಿಬ್ಬರೇ ಸಹ ಇರೋದು.
ಅಲ್ಲಿ ಒಂದು ಎಲಿಮೆಂಟು ನೆಕ್ಸಸ್ ಕೆಲಸ ಮಾಡ್ತದೆ. ಇಡೀ ಚಳ್ಳಕೆರೆಯಲ್ಲಿ ಧ್ವನಿ ಎತ್ತಾ ಇರ್ತಕ್ಕಂಥ ಒಂದು ಧ್ವನಿ ಅಡಗ್ಸಕ್ಕೆ ಅವನ ಮೇಲೆ ಹಲ್ಲೆ ಆಗುತ್ತೆ.
ನಿಮ್ಮೂರು ಕೊಡೋದಾ?
ಆಗುತ್ತೆ, ಹೌದು.
ರೆಗ್ಯುಲರ್ ಆಗಿ ಲಾ ಅಂಡ್ ಆರ್ಡರ್ನ ಬೇರೆ ನೆಪದಲ್ಲಿ ಅವನ್ನ ಡೆಸ್ಟ್ರಾಯ್ ಮಾಡಕ್ ಟ್ರೈ ಮಾಡುತ್ತೆ.
ಏನ್ ಬೇಕಾದ್ರೂ ಮಾಡಕ್ ಸಿದ್ಧವಾಗಿದ್ದಾರೆ.
ಅವನಿಗೆ ನೀವು ರಕ್ಷಣೆ ಕೊಡಬೇಕು.
ಹೌದು.
ನಿಮ್ಮ ಕೆಳ ಹಂತದ ಅಧಿಕಾರಿಗಳು ದಯಮಾಡಿ ಅವನಿಗೆ ತೊಂದರೆ ಕೊಡ್ತೀವಿ.
ಹೊರಗಡೆ
ತೊಂದ್ರೆ ಅಂದ್ರೆ ನಾವು ಹೇಳ್ತಾ ಇರೋದು, ಅವನು ಏನೋ ತಪ್ಪು ಮಾಡಿದಾನೆ, ಅವಾಗ ಅವ್ನು ತೊಂದರೆ ಕೊಡ್ಬೇಡಿ ನಾನು ಆ ಅರ್ಥದಲ್ಲಿ ಹೇಳ್ತಿಲ್ಲ.
ಆ ರಕ್ಷಣೆ ಬೇಕಾಗಿಲ್ಲ ನಮ್ಗೆ.
ಆ ಥರ ಹೇಳಿಲ್ಲ.
ಅವನನ್ನ ನೀವು ಇದು ಮಾಡಿ, ನೀವು ಏನು ಟ್ರ್ಯಾಕ್ ಚೆಕ್ ಮಾಡ್ತೀರಾ ಏನು ಮಾಡಿ, ಆ ಭ್ರಷ್ಟವನ್ನು ಬಿಟ್ಟು ಬೇರೆ ಮಾಡ್ತೀವಿ. ಯಾಕಂದ್ರೆ ಅವ್ರು ಅದು ಅದ್ರ ವಿರುದ್ಧ ಆಗಲೇ ದಾಖಲೆಯನ್ನು ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ಇವನು ಬಂದು ಜಾತಿ ನಿಂದನೆ ಮಾಡಿದಾನೆ, ಇಲ್ಲ ಇದನ್ನ ಮಾಡಿದಾನೆ, ಏನೋ
ಸುಳ್ಳು ಸುಳ್ಳೆ ಮಾಡ್ತಾರೆ.
ಈಗ ನಿಮ್ಮ ಇಲಾಖೆಯಲ್ಲಿ ಸಾಕಷ್ಟು ಎಮಿನೆಂಟು ಪ್ರಾಮಾಣಿಕರು ಇನ್ನೂ ಇದ್ದಾರೆ ಸರ್.
ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡಿದ.
ಅದಕ್ಕಾಗೇನೆ ಪೊಲೀಸ್ ಇಲಾಖೆ ಉಳ್ಕೊಂಡಿರೋದು. ಇಲ್ದಿದ್ರೆ ಜನ ಬೇರೆ ತರಕ್ ಹೋಗೋರು. ಪೊಲೀಸ್ ಇಲಾಖೆ ವಿರುದ್ಧ ಇನ್ನೂ ಅಲ್ಪ ಸ್ವಲ್ಪ ನಂಬಿಕೆ ಉಳ್ಕೊಂಡಿದೆ ಅಂದ್ರೆ ನಿಮ್ಮಲ್ಲೂ ಪ್ರಾಮಾಣಿಕರಿದ್ದಾರೆ, ದಕ್ಷರಿದ್ದಾರೆ. ಹಾಗಾಗಿನೇ ಇಲಾಖೆ ಮೇಲೆ ಗೌರವ ಇದೆ. ಆ ತರದವ್ರನ್ನ ರಕ್ಷಣೆಗೆ ಬಳಸ್ಕೊಳ್ಳಿ.
ಒಳ್ಳೇದ್ ಮಾಡ್ರಿ.
ಪ್ಲೀಸ್ ದಯವಿಟ್ಟು ನಾವು ಇದು ಮಾಡ್ಕೊಳ್ಳಿ.
ನಿಮಗೂ ಮಕ್ಕಳು ಮರಿ ಎಲ್ಲರೂ ಚೆನ್ನಾಗಿರ್ತಾರೆ.
ನಮ್ಮ ಕಡೆ ಏನು ತಪ್ಪು ಮಾಡಿದ್ರೆ ಎಲ್ಲ ಡೀಲ್ ಮಾಡ್ತಾರೆ, ಆಫೀಸ್ ಮಾಡ್ತಾರೆ.
ಒಳ್ಳೇದ್ ಮಾಡ್ರಿ.
ನೀವು ನಮ್ಮ ಪಕ್ಷದ ವೆಬ್ಸೈಟಿಗೆ ಹೋದ್ರೆ ನಮ್ದು ಎಲ್ಲ ಪಕ್ಷದ ಕಾರ್ಯಕರ್ತರ ಡೀಟೇಲ್ಸ್ ಸಿಗುತ್ತೆ.
ಆಯ್ತು, ನಮ್ಮ additional S P additional S P ಅವರ ಕಡೆಯಿಂದ ವಿಚಾರ ಮಾಡಿಸ್ತೀನಿ.
ನೀವು ಅಲ್ಲಿ ಇದು ಮಾಡಿ ದಯವಿಟ್ಟು. ನಾವೇನೋ ಒಂದಷ್ಟು.